Hi guys, welcome back to my YouTube channel. ಹೇಗಿದ್ರೆ ಎಲ್ಲರೂ? ಹೋಪ್ ನೀವೆಲ್ಲ ತುಂಬಾ ಚೆನ್ನಾಗಿದ್ರ ಅಂತ ಅನ್ಕೊಂಡಿದ್ದು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಒಂದು ವಿಷಯ ಹೇಳ್ತೀನಿ ನಾನು. ಏನಂತ ಅಂದರೆ, ಒಂದು ಗುಡ್ ನ್ಯೂಸ್. ನಮ್ಮನೆ ಒಂದು ಹೊಸ ಗೆಸ್ಟ್ ಬಂದಿದ್ದಾರೆ. ಗೆಸ್ಟ್ ಅನ್ನೋಕ್ಕಿಂತ ಅದು ಪರ್ಮನೆಂಟ್ member ಅಂತ ಹೇಳ್ಬೋದು. ಸೊ ಒಂದು two days in two days ಆಯಿತು ಬಂದು ಮನೆಗೆ. ಆ್ಯಂಡ್ ಸ್ವಲ್ಪ ಏನು ಅದು ಹೊಂದಾಣಿಕೆ ಹೊಂದ್ಕೋಬೇಕು. ಸೊ ಅಲ್ಲಿ ತನಕ ಸ್ವಲ್ಪ ಕಿರಿಕಿರಿ ಮಾಡುತ್ತೆ. ಆ್ಯಂಡ್ ಏನು ಎತ್ತ ಅಂತ ನಿಮ್ಗೆ ಗೊತ್ತಾಗತ್ತೆ. ಸೊ ಏನು ಅಂತ ತೋರಿಸ್ತೀನಿ, ತೋರಿಸ್ಬಿಟ್ಟೆ ಹೇಳ್ತೀನಿ. ಕ್ಯೂಟ್ ಪಿ ಅಂತ ಹೇಳ್ಬೋದು. ಆ್ಯಂಡ್ ಇದಕ್ಕಿಂತ ಮುಂಚೆ ಒಂದು ಟೂ ಡೇಸ್ ಬ್ಯಾಕಲ್ಲಿ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ, ತೋರ್ಸ್ ತೋರಿಸ್ತೀನಿ ನಿಮಗೆ. ನೋಡಿ ಆದಮೇಲೆ ಅದು ಏನು ಎತ್ತ ಅಂತ ನಿಮ್ಗೆ ಗೊತ್ತಾಗತ್ತೆ, ನೋಡ್ಕೊಳ್ಳಿ ಕ್ಲಿಯರಾಗಿ. ಏನೋ ಒಂಥರ ಖುಷಿ ಇದೆ ಮನೇಲಿ. ಆ್ಯಂಡ್ ಮನ್ವಿತಿರೋದ್ರಿಂದ ನೆಮ್ಮದಿ ಖುಷಿಗೇನು ಕೊರತೆ ಇಲ್ಲ ನಮಗೆ. ಬಟ್ ಇದು ಬಂದಾಗಿಂದ ಮನ್ವಿತಿಗೊಂದು ಪಾರ್ಟ್ನರ್ ಥರ ಆಗ್ಬಿಟ್ಟಿದೆ, ತಂಗಿ ಥರ ಆಗ್ಬಿಟ್ಟಿದೆ. ಸೊ ಅಂತ ತೋರಿಸ್ತೀನಿ, ನೋಡ್ಕೊಳ್ಳಿ. ತೋರಿಸ್ತೀನಿ ಯಾರು ಏನು ಎತ್ತ ಅಂತ. ಸೊ ನಾನು ಕೂಡ ತುಂಬ ದಿನದಿಂದ ಹೇಳ್ಕೋಬೇಕು ಅನ್ಕೊಂಡೆ, ಬಟ್ ನನ್ನ ಮನೆಗೆ ಬಂದ ಮೇಲೆ ಹೇಳೋಣ ಅಂತ ಹೇಳ್ಬಿಟ್ಟು ಇಷ್ಟು ದಿನ ಹೇಳಿರ್ಲಿಲ್ಲ. ಬನ್ನಿ ಇವತ್ತು ತೋರಿಸ್ತೀನಿ ಸರ್ಪ್ರೈಸ್ ಆಗಿ. ಮನು
ಇದು ಇದು ಹೂವು ಅದು ಬಿಡ್ತು, ಹಂಗೆ ಚೊಲ್ತಿತ್ತಲ್ಲ.
ಚಲ್ತಾ ಹಾ ತೋರಿಸ್ತೀನಿ ಯಾರು ಏನು ಅಂತ ಅಂತ.
ಚೊಲ್ಲಿಲ್ಲ.
ತುಂಬಾ ತರಲೆ ಮನ್ವಿತನ್, ಸೇಮ್ ಮನ್ವಿತನ್ ತರಾನೇ ತರಲೆ. ಸೊ ತೋರಿಸ್ತೀನಿ ಬನ್ನಿ. ಆ್ಯಂಡ್ ಆ್ಯಕ್ಚುಲಿ ಏನೋ ಒಂಥರ ಚೆನ್ನಾಗಿ ಕಾಣ್ತಾ ಇದ್ದೆ ನಾನು, ಅದು ಯಾಕೆ ಅಂತ ಗೊತ್ತಿಲ್ಲ. ಸೊ ಕೇಳ್ಬಿಡಿ ಯಾಕೆ ಅಂತ. ಅದೇನೋ ಗೊತ್ತಿಲ್ಲ, ಇವತ್ತೇನೋ ಒಂಥರ ಸ್ಪೆಷಲಾಗಿ ಚೆನ್ನಾಗಿ ಕಾಣ್ತಾ ಇದ್ದೀನಿ ನನಗೆ ಅನಿಸ್ತಿದೆ, ನಿಮಗೇನೋ ಗೊತ್ತಿಲ್ಲ, ನನಗೆ ಅನ್ನಿಸ್ತಾ ಇದೆ ನಾನು ಚೆನ್ನಾಗಿ ಕಾಣ್ತಾ ಇದ್ದೆ ಅಂತ. ಓಕೆ, ಹಾಗೆ ತೋರ್ಸೋಕೆ ಮುಂಚೆ ಇನ್ನೊಂದು ವಿಷಯ ಏನಂತ ಅಂದರೆ, ತಂದೆ ಬಿಟ್ಟ ನನ್ನ ಮಗ. ಹಾಯ್, ಇದೇ ಇದೇ ಸ್ಪೆಷಲ್ ಪರ್ಸನ್ನು ಇವರು.
ಆಯ್ತು ನೋಡು, ನಮ್ಮ ಮಮ್ಮಿ ತಂದೆ.
ಮಮ್ಮಿ ತಂದರೆ ಮನ್ವಿತಿಂಗೆ ಒಂದು ತಂಗಿ ಬೇಕಂತೆ, ಅದಕ್ಕೋಸ್ಕರ ಇದನ್ನ ತಂಗಿ ಪಾಪನ್ ತಂದೆ. ಚೆನ್ನಾಗಿದ್ಯಾ? ತೋರ್ಸು ಮಗ, ಎತ್ತು ಮಗ ಮೇಲೆ. ಹ್ಞೂ ನೋಡಿ,
ನೋಡುವ. ಹಾಯ್
ಇವರೇ ಇವರೇ ನಮ್ಮ ಕ್ಯೂಟ್ ಪರ್ಸನ್, ಕ್ಯೂಟಿ. ಮನ್ವಿತನ್ ಥರನೇ ತರಲೆ, ಜಾಸ್ತಿ ತರಲೆ, ತುಂಬ ಕ್ಯೂಟಿ.
ಅಂತತಿ ಅಂತತಿ.
ನೀವು ಉಸ್ ಮಾಡ್ಕೊಂಡ ಅದು ಉಸ್ ಮಾಡೈತಾ? ಹಾಲ ಅದು ಹಾಲ ಇಳಿಸು ಕೆಳಗೆ, ಕೆಳಗೆ ಇಳಿಸು.
ಹ್ಮ್ ತಣ್ಣೀರು ತಣ್ಣೀರು.
ಹುಷಾರು, ಹಂಗಲ್ಲ ಮನು. ಮನ್ವಿತಿಗೆ ಅದನ್ನ ಹ್ಯಾಂಡಲ್ ಮಾಡಕ್ಕೆ ಆಗಲ್ಲ. ಏನೇನೋ ಮಾಡ್ತಾನೆ, ಏನೇನೋ ಸರ್ಕಸ್ ಮಾಡ್ತಾನೆ ಅದ್ರ ಜೊತೆ. ಮನು ಮನು ಆ ಬಟ್ಟೆ ಇದೆ ಅದ್ರ ಒಳಗ್ಸು ಮಗ, ಅದನ್ನ ಹಿಂದ್ಗಡೆ ಹಸಿಯಾಗಿದೆ ನೋಡು. ಹಾ ಹಸ್ಬೆಂಡ್ಗೆ ಹೇಳಿದೆ ನಾನು, ಮುಂಚೆನೇ ಹೇಳ್ತಾ ಇದ್ದೆ ತಗೊಳ್ತೀನಿ ಅಂತ, ಹ್ಞೂ ಅಂತ ಹೇಳಿದ್ರು. ಸೊ ಅವರು ತಂದಮೇಲೆ ಇವತ್ತು ಗುರುವಾರ ಆಗಿರೋದ್ರಿಂದ ನಮ್ಮ ರಾಯರ ವಾರ, ಸೊ ಇವತ್ತೇ ತಂದ್ಬಿಡೋಣ ಅಂತ ಹೇಳಿ ತಗೊಂಡ್ವಿ. ನಮ್ಮನೆಗೆ ಒಂದು ಹೊಸ ಗೆಸ್ಟ್ ಬಂದಿದೆ. ನಂಗೇನೋ ಗೊತ್ತಿಲ್ಲ, ತುಂಬ ದಿನ ಅನ್ಕೊಳ್ತಾ ಇದ್ದೆ. ನನಗೆ ಅಂದರೆ ಏನು ಗೊತ್ತಾ, ಈ ಬಾಡಿಗೆ ಮನೇಲಿರೋರಿಗೆ ಕೆಲವು ಕೆಲವು ಕಡೆ ಪೆಟ್ಟೆಲ್ಲ ಅವೈಲಬಲ್ ಇರಲ್ಲ. ಬಟ್ ಇನ್ನೂ ಕೆಲವು ಇನ್ನೂ ಒಂದು ರೀಸನ್ ಅಂತ ಅಂದರೆ, ನಾವೆಲ್ಲರೂ ಊರಿಗೆ ಹೋದಾಗ ಏನು ಮಾಡೋದು, ಪಾಪ ಅದು ಹೆಂಗಿರುತ್ತೆ ಅಂತ ಹೇಳಿ ಒಂದು ಕಡೆ ಅನಿಸುತ್ತೆ. ಮತ್ತು ಈಚೆ ನಾವೆಲ್ಲರೂ ಹೋದ್ವಿ ಅಂದರೆ ಏನು ಮಾಡೋದು ಅಂತ ಅದಕ್ಕೆಲ್ಲ ನಾನು ಸೆಟ್ಟಿಂಗ್ ಮಾಡಿಕೊಂಡೆ ತಗೊಬಂದಿದ್ದೀನಿ ಇವಾಗ, ನೋ ಪ್ರಾಬ್ಲಮ್. ಆ್ಯಂಡ್ ನಂಗೆ ತುಂಬ ಇಷ್ಟ ಆಯಿತು ಪೆಟ್ಟು. ಹುಟ್ಟಿದ ತಕ್ಷಣನೇ, ಹುಟ್ಟಿದ ದಿನನೇ ಹೋಗಿದ್ದೆ, ಹುಟ್ಟಿದ ದಿನನ ಹುಟ್ಟಿ ಎರಡು ದಿನ ಆಗಿತ್ತು ಆವಾಗ ಹೋಗಿದ್ದೆ. ಫುಲ್ ಶಾಕ್ ನನಗೆ, ಓ ಮೈ ಗಾಡ್ ನನಗೂ ಬೇಕು ಅಂತ ಅಂತ ಹೇಳಿ ಆಲ್ರೆಡಿ ಬಂದಿದ್ದೆ ನಾನು. ಯಾರಂತಂದರೆ ನಮ್ಮ ಮನೆ ಫಸ್ಟ್ ಮನೆ ಹತ್ರ ಚಂದ್ರಿಕಾ ಅಂತ ಇದ್ದಾಳೆ, ಸೊ ನನ್ನ ಸಿಸ್ಟರು. ಸೊ ಅವಳ ಮನೇಲಿ ಅವ್ರದ್ದು ಸೋನಿ ಸೋನಿದೆ ಪಾಪು ಅದು. ಸೊ ನಾ ಹೇಳೇ ಬಿಟ್ಟಿದ್ದೆ ನಂಗೊಂದು ಬೇಕು ಅಂತ. ಅವಳು ನನಗಂತಾನೆ ಎತ್ತಿಟ್ಟಿದ್ಲು ಸಪ್ರೇಟಾಗಿ. ಆ್ಯಂಡ್ ಎತ್ತಿದ್ದು ಸಪ್ರೇಟಾಗಲ್ಲ, ನನಗೆ ಅಂತಲೇ ಒಂದು ಅದನ್ನ ಇದೇ ಬೇಕಂತ ಹೇಳಿದ್ದು. ನನಗೆ ಬ್ಲ್ಯಾಕ್ ಆಗಲ್ಲ ನಮ್ಮ ಮನೇಲಿ, ಬ್ಲ್ಯಾಕ್ ಕಲರ್ ಆಗಲ್ಲ, ಸೊ ಅದಕ್ಕೋಸ್ಕರ ಇದೇ ಇರಲಿ ಅಂತ ಹೇಳಿ ಬಂದಿದ್ದೆ. ಸೊ ಇದೇ ಇಟ್ಟಿದ್ದೆ. ಟು ಟುಂಬಕ್ಕೆ ಗುಂಡು ಗುಂಡಾಗಿ ಚೆನ್ನಾಗಿದೆ. ಅದಕ್ಕೆ ಹಾಲೆಲ್ಲ ಕುಡಿಯುತ್ತೆ. ಬಟ್ ಅವ್ರ ಅಮ್ಮನ್ನ ಇವತ್ತು ಬಿಟ್ಟು ಬಂದಿರೋದ್ರಿಂದ ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದೆ ಪಾಪ. ನನಗೊಂಥರ ಫೀಲ್ ಅನ್ನಿಸ್ತು ಕರ್ಕೊಂಬರುವಾಗ, ಅಯ್ಯೋ ಪಾಪ ಅಲ್ಲ ಅಂತ ಅನ್ನಿಸ್ತು. ಬಟ್ ಏನು ಮಾಡೋಕ್ಕಾಗಲ್ಲ.
ಅಮ್ಮ, ಬಿಸಿ ಮಾಡ.
ಈಗಲ್ಲ ಪಾಪ ಬರಬೇಕು, ಕೊಡು ಇಲ್ಲಿ.
ಅಮ್ಮ, ಕೊಡು, ಇಟ್ಕೊಂತೀನಿ.
ಆ್ಯಕ್ಚುಲಿ ಮನ್ವಿತಿಗೆ ತುಂಬ ದಿನದಿಂದ ಪನ್ನೀರ್ ಟಿಕ್ಕಾ ತಿನ್ಬೇಕಂತ ಅನ್ನಿಸ್ತಾ ಇತ್ತು. ಸೊ ಹಾಗೆ ನಾನು ಪನ್ನೀರ್ ತೊಗೊಬಂದಿದ್ದೀನಿ. ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಬಟ್ ಏನು ಮಾಡೋಕ್ಕಾಗಲ್ಲ, ಮಗನಿಗಲ್ವಾ, ಸೊ ತರಲೇಬೇಕು, ಮಾಡಲೇಬೇಕು. ಸೊ ತೊಗೊಬಂದೆ. ಮನು ಸೈಲೆಂಟ್ ಆಗಿರ್ಬೇಕು ಒಂದು ಸ್ವಲ್ಪ.
ನಂಗೆ ಕೊಡಮ್ಮ.
ನೋಡಲಿ ಕೂಗ್ತಾ ಇದ್ದಾನೆ, ಹೋಗು, ಅಳ್ತಾ ಇದ್ದಾನೆ, ಹೋಗು, ಸಮಾಧಾನ ಮಾಡು,
ಅಮ್ಮ, ನಂಗೆ ಬೇಕೇ ಇವಾಗ.
ಹೋಗಿ ಸಮಾಧಾನ ಮಾಡು ಫಸ್ಟ್, ಅವ್ನು ಹೋಗು ಫಸ್ಟ್ ಸಮಾಧಾನ ಮಾಡು. ಪನ್ನೀರ್ ಟಿಕ್ಕಾ ಮಾಡೋಣ ಅಂತ ಹೇಳ್ಬಿಟ್ಟು ತಗೋ ಹಿಡಿ
ಕೊಡು.
ತಗೋ ಬಂದ್ವಿ. ಅವ್ನು ಮಾತಾಡ್ಸೋ ಮನು,
ಹಾಯ್.
ಹಾಯ್ ಅಂತೆ.
ಅಯ್ಯೋ ಮಮ್ಮಿ, ಕೈ ಬರ್ತದದ.
ಹಾ ಹ್ಮ್ thanks ಕೊಡು ಹೇಳು. ಹಾ ಏ ಅದೇ thanks ಅದು.
ಮಮ್ಮಿ,
ಏನ್ ಮಾಡ್ತು?
ಕಸ್ತದ.
ಕಚ್ಚದಂತೆ ಕಪ್ಪಿ ಥರ ಆಡ್ಬೇಡ ಮನು, ಹೇಳಿದ್ದೀನಿ ನಾನು. ವಾ ದೇವ್ರೇ, ನಾನೀಗ ಎರಡೆರಡು ನೋಡ್ಕೊಬೇಕು, ನನ್ನ ನಾನೇ ನೋಡ್ಕೊಬೇಕು. ಯಾಕಂದರೆ ಪಾಪ ಅದಕ್ಕೂ ಗೊತ್ತಾಗಲ್ಲ. ಅಮ್ಮ ನನ್ನ ಕಾಲು ಕಸ್ತೈತೆ. ಏಯ್ ಚಿಂಟು, ಹೋಗ್ ಹೊರಗೆ, ಹೋಗ್ ಹೊರಗೆ ಹೋಗ್, ಹೋ ಅಣ್ಣನ ಹತ್ರ ಹೋಗ್. ಕರಿಮನ ಬಾನು, ಚಿಂಟು ಬಾನು, ಹೋಗ್ ಚಿಂಟು ಹೋಗೆ, ಒಳಗೆ ಹೋಗೆ.
ಚಿಂಟು ಬಾ.
ಆ್ಯಕ್ಚುಲಿ ನಂಗೆ ಮಾತಾಡೋಕ್ಕೂ ಬಿಡ್ತಾ ಇಲ್ಲ, ಹಂಗೆ ಹಂಗೆ ಮಾಡ್ತಾ ತರಲೆ ಮನ್ವಿತ ಥರ, ಸೇಮ್ ಮನ್ವಿತ ಥರ ತರಲೆ ಅದು. ಸೊ ಆ್ಯಂಡ್ ಎಲ್ಲರೂ ಕೇಳ್ತಾ ಇದ್ರಿ, ಹೋ ಕೆಲವು ಜನ ಕೆಲವು ಜನ ಕೇಳ್ತಾ ಇದ್ರು ಹೋಮ್ ಟೂರ್ ಮಾಡಿ ಮನೆದು ಅಂತ. ಬಟ್ ನನಗೆ ನಂಗೆ ಇಷ್ಟ ಇಲ್ಲ ಮಾಡೋಕ್ಕೆ, ನನಗೆ <laughs> ಏನೋ ಗೊತ್ತಿಲ್ಲ, ಇಷ್ಟ ಇಲ್ಲ. ಸೊ ಜೀವಿಸ್ತಾ ಇದ್ದೀವಿ ಜೀವಿಸ್ತಾ ಇದ್ದೀವಿ ಅಷ್ಟೇ, ನನಗೇನೋ ಕಂಫರ್ಟಬಲ್ ಇಲ್ಲ, ಅದಕ್ಕೋಸ್ಕರ ನಾನು ಮಾಡ್ತಾ ಇಲ್ಲ ಅಷ್ಟೇ. ಸೊ ನೆಕ್ಸ್ಟ್ ಟೈಮ್ ನೋಡೋಣ, ನೆಕ್ಸ್ಟ್ ಫ್ಯೂಚರಲ್ಲಿ ಮಾಡೋಂಗಿದ್ರೆ ಮಾಡ್ತೀನಿ, ಬೇರೆ ಆದರೆ ಮಾಡ್ತೀನಿ, ಓಕೆನಾ? ಆ್ಯಂಡ್ ಚಿಂಟು ಬಾಯ್ಲಿ, ಚಿಂಟು ಬಾ, Chintu my dear sweetheart.
Hi.
ನೋಡು ನಿನ್ನೆ ನೀನು ನೋಡು ಹೆಂಗಿದೀಯ ನೋಡು, ಹೆಂಗಿದೆಯಾ ನೋಡು, ನೋಡು ಹೆಂಗಿದೆಯಾ?
ಅಮ್ಮ, ಆ ಮಕ್ಕಳು ಯಾವ್ದೈತೆ ನೋಡಿ.
ಹ್ಞೂ ನೋಡ್ತಾ ಐತೆ ಮಗು, ನೋಡ್ತಾ ಐತೆ ಮನು, ಯಾರದು ಅಂತ. ನಾನು ನೀನು ಇಬ್ಬರೇ.
ನಾನು, ನೀನು, ಮಮ್ಮಿ, ನಾನು.
ನೋಡು ನೋಡು ಎಷ್ಟು ತರ್ಲೆ ತರ್ಲೆ ತಿಮ್ಮಣ್ಣ, ತರ್ಲೆ ತಿಮ್ಮಕ್ಕ.
ನಾನು ಬೇಡ ಮಮ್ಮಿ.
ಹೋಗ ಹೋಗ ಹೋಗ. ಸೊ ಆ್ಯಂಡ್ ಓಕೆ, ಇವಾಗ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತೀನಿ. ಹಸ್ಬೆಂಡ್ ಬಂದ ತಕ್ಷಣ ಮಾಡ್ತಾರೆ. ಅವ್ರು ನಾನೇ ಮಾಡ್ತೀನಿ ಅಂತ ಹೇಳಿದ್ರು. ಆ್ಯಕ್ಚುಲಿ ನನಗೆ ಸ್ವಲ್ಪ ಮಾಡೋಕ್ಕೆ ಬರಲ್ಲ. ಅಂದರೆ ಮನೇಲಿ ಲಾಸ್ಟ್ ಈ ಮನೆ ಬರುವಾಗ ಒಂದು ಇಂಡಕ್ಷನ್ ಒಲೆ ತಂದುಬಿಡೋಣ, ತಂದು ಫಸ್ಟ್ ಹಾಲು ಉಕ್ಸ್ಬಿಟ್ಟು ಆ ನಂತರ ಮತ್ತೆ ಶಿಫ್ಟಿಂಗ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಆಯಿತು. ನಮಗೇನು ಅರ್ಜೆಂಟ್ ಇರಲಿಲ್ಲ, ಬಟ್ ಆ ಮನೆ ಓನರ್ಗೆ ಸ್ವಲ್ಪ ಅರ್ಜೆಂಟ್ ಇತ್ತ, ಖಾಲಿ ಮಾಡಲೇಬೇಕು ಅಂತ. ಸೊ ಅದಕ್ಕೆ ಇಂಡಕ್ಷನ್ ತಂದು ಇಟ್ಕೊಂಡ್ವಿ. ಇಂಡಕ್ಷನ್ ತಂದ್ಕೊಂಡು ಸುಮ್ಮನೆ ವೇಸ್ಟ್ ಆಯಿತು, ಯಾಕಂದರೆ ನಾವು ಶಿಫ್ಟ್ ಆದಮೇಲೆ ಇಲ್ಲಿಗೆ ಹಾಲು ಉಕ್ಸಿರೋದು. ಸೊ ಅದಕ್ಕೆ ಸ್ವಲ್ಪ ವೇಸ್ಟ್ ವೇಸ್ಟ್ ಅಂತ ಅಲ್ಲ, ನೆಕ್ಸ್ಟ್ ಬರುತ್ತೆ ಅದು ಫ್ಯೂಚರ್ಗೆ ನಮಗೆ. ಅದು ಹಾಗೆ ಇದೆ. ಸೊ ಅದರಲ್ಲಿ ಏನು ಹೇಳ್ತಾರೆ, ಇದು ಬರುತ್ತೆ, ಮೆಸ್ ಬರುತ್ತೆ, ಜಾಲ್ರಿ, ಪನ್ನೀರ್ ಟಿಕ್ಕಾ ಎಲ್ಲ ಬೇಯಿಸೋದೆಲ್ಲ ಬರುತ್ತೆ. ಸೊ ಅದಿದೆ, ಅದು ಇವತ್ತು ಓಪನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ ಹೇಗೆ ಬರುತ್ತೆ ಅಂತ ಹೇಳಿ. ಸೊ ಆ್ಯಂಡ್ ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊಂಡು ರೆಡಿ ಮಾಡಿಕೊಂಡು ಹಸ್ಬೆಂಡ್ ಬರೋ ಟೈಮ್ ಇದೆ ಆಯಿತಾ. ಟೈಮ್ ಎಷ್ಟು ಟೈಮ್ ಎಷ್ಟು ಟೈಮ್ ಎಷ್ಟು ಹಾಂ, ಇನ್ನೊಂದು ಅರ್ಧ ಗಂಟೆಲಿ ಬಂದುಬಿಡ್ತಾರೆ. ಸೊ ಅಷ್ಟರೊಳಗೆ ನಾನು ರೆಡಿ ಮಾಡ್ಕೊಳ್ತೀನಿ. ಹಾಗೆ ಕಸ ಗುಡಿಸ್ಕೊಂಡು ನಮ್ಮ ಚಿಂಟುನ ಸ್ವಲ್ಪ ರೆಡಿ ಮಾಡ್ತೀನಿ. ಅಂದರೆ ಸ್ವಲ್ಪ ಅವನಿಗೆ ಮುಖ ಎಲ್ಲ ಒರೆಸ್ಬೇಕು, ಫುಲ್ ಬಾಡಿ ಒರೆಸ್ಬೇಕು, ಚೂ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಅದಕ್ಕೋಸ್ಕರ ನೋಡಿ ಕೂಗ್ತಾ ಇದ್ದಾನೆ. ಬನ್ನಿ.
ತುಂಬ ದಿನ ಆದಮೇಲೆ ಮನ್ವಿತ್ನ ನಾವು ಮೀನಾಕ್ಷಿ ಮಾಲ್ಗೆ ಕರ್ಕೊಂಡು ಹೋದ್ವಿ. ಆ್ಯಕ್ಚುಲಿ ಅವನಿಲ್ಲಿ ಸ್ವಲ್ಪ ಗೇಮ್ಸ್ ಎಲ್ಲ ಇದೆ, ಸೊ ಅಲ್ಲಿ ಆಟ ಆಡಲಿ ಅಂತ ಹೇಳ್ಬಿಟ್ಟು. ಅವನಿಗೆ ಕಾರ್ ಅಂದರೆ ತುಂಬಾ ಇಷ್ಟ, ಜೀಪ್ ಥರ ಇರುತ್ತಲ್ಲ, ಸೊ ಅದನ್ನ ಅವರೇ ರಿಮೋಟ್ ಕಂಟ್ರೋಲಿಂದ ಓಡಿಸ್ತಾರೆ. ಸೊ ಅದ್ರಲ್ಲಿ ಕೂತ್ಕೊಂಡು ಆಡ್ತಾ ಇದ್ದ. ಈ ಸರಿ ಹಸ್ಬೆಂಡ್ ಏನಂತ ಅಂದರು, ಅದರಲ್ಲಿ ಪೇರೆಂಟ್ಸ್ ಕೂಡ ಕೂರ್ಬೋದು ಒಬ್ಬರು ಮಗು ಜೊತೆ, ನೀನು ಹೋಗ್ಬಿಡು ಸುಮ್ಮನೆ, ಒಂದು ಟಿಕೆಟಲ್ಲಿ ಇಬ್ಬರು ಹೋಗ್ಬೋದು ಅಂತ ಅಂದರು. ಸರಿ ಅಂತ ಹೇಳ್ಬಿಟ್ಟು ಹಂಡ್ರೆಡ್ ರುಪೀಸ್ ಟಿಕೆಟ್ ಮಾಡಿಸ್ಕೊಂಡು ನಾನು ಹೋಗಿ ಅವನ ಪಕ್ಕ ಕೂತ್ಕೊಂಡೆ. ಅದು ತ್ರೀ ಇಯರ್ಸ್ ಮೇಲ್ಪಟ್ಟ ಮಕ್ಕಳ ಹತ್ರ ಪೇರೆಂಟ್ಸ್ ಹೋಗೋ ಹಾಗಿಲ್ಲ, ತ್ರೀ ಇಯರ್ಸ್ ಬಿಲೋ ಇರಬೇಕು, ಜಾ ಕಮ್ಮಿ ಇರಬೇಕು.
ಸೊ ಮನ್ವಿತ್ಗೆ ಇವಾಗ ಮೂರುವರೆ ಆಗಿರೋದ್ರಿಂದ ಓಕೆ ಪರವಾಗಿಲ್ಲ ಅಂತ ಅಂದರು. ಸೊ ಕರ್ಕೊಂಡು ಹೋಗಿ ಆಟ ಆಡಿಸ್ಕೊಂಡು ಬಂದ್ವಿ. ಸೊ ಹಾಗೆ ಎಲ್ಲ ಒಂದು ರೌಂಡ್ ಹಾಕ್ಕೊಂಡ್ವಿ, ಫುಲ್ ಒಂದು ರೌಂಡ್ ಹಾಕಿ ಆ್ಯಂಡ್ ಎಲ್ಲ ಚೆನ್ನಾಗಿ ನೋಡಿಕೊಂಡು ಬಂದ್ವಿ. ಸಖತ್ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ತುಂಬಾ ಖುಷಿ ಆಯಿತು. ನಾನು ಫಸ್ಟ್ ಟೈಮ್ ಅಂದರೆ ನಮಗೆಲ್ಲ ನಮ್ಮ ಟೈಮಲ್ಲೆಲ್ಲ ನೈಂಟೀಸ್ ಕಿಡ್ಸಿಗೆಲ್ಲ ಈ ಥರ ಎಲ್ಲ ಇರಲಿಲ್ಲ. ಸೊ ಇವಾಗ ಮಕ್ಕಳ ಜೊತೆ ಆಟ ಆಡೋ ಒಂದು ಚಾನ್ಸ್ ಸಿಕ್ಕಿದೆ ಅಂತ ಹೇಳ್ಬೋದು. ಸೊ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು. ಅದಕ್ಕೆ ಹಸ್ಬೆಂಡ್ ಹೇಳಿದ್ರು ನೀನು ಹೋಗ್ಬಿಡು ಸುಮ್ಮನೆ ಅಂತ. ಸೊ ಬಂದ್ವಿ. ವೀಕ್ಲಿ ಒನ್ ಟೈಮ್ ಆದರೂ ಮನ್ವಿತ್ನ ಈಚೆ ಕರ್ಕೊಂಡು ಬಂದು ಆಟ ಆಡ್ಸ್ಕೊಂಡು ಹೋಗ್ತೀವಿ, ಯಾಕಂದರೆ ಅವನಿಗೂ ಕೂಡ ಬೋರ್ ಆಗುತ್ತೆ ಮನೇಲಿ ಅಂತ ಹೇಳ್ಬಿಟ್ಟು. ಸೊ ಅವ್ನು ಫಸ್ಟ್ ಇರೋ ಜಾಗದಲ್ಲಿ ತುಂಬ ಮಕ್ಕಳಿದ್ದು ಆಟ ಆಡೋಕ್ಕೆಲ್ಲ ಚೆನ್ನಾಗಿತ್ತು. ಬಟ್ ಇವಾಗ ತುಂಬ ಅಂದರೆ ತುಂಬ ಟೈಮ್ ಬಿಡೋಕ್ಕಾಗಲ್ಲ ಅವನ್ನ. ನಾನು ಎಷ್ಟೊತ್ತು ಹೋಗ್ತೀನಿ ಅವನಿಗೋಸ್ಕರ ನಾನು ಆ ಬೀದಿಗೆ ಹೋಗೋದು, ಇಲ್ಲ ಅಂತಂದರೆ ಆ ಬೀದಿಗೆ ಹೋಗಲ್ಲ ನಾನು. ಸೊ ಹಾಗೆ ನನ್ನ ಒಬ್ಬರು ಫ್ರೆಂಡ್ ಇದ್ದಾಳೆ, ಸೊ ಅವ್ರ ಮನೆಗೆ ಹೋದಾಗ ಹಾಗೆ ಅವನ್ನ ಆಟ ಆಡೋಕೆ ಬಿಟ್ಬಿಟ್ಟು ನಾನು ಈಚೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ಕೊಂಡು ಬರ್ತೀನಿ. ಸೊ ಹಾಗಾಗಿ ಅವನ್ನ ಪ್ರತಿ ಸಲ ನಾವು ಕರ್ಕೊಂಡು ಅಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈಚೆ ಎಲ್ಲಾದರೂ ವೀಕ್ಲಿ ನಮಗೆ ಟೂ ಡೇಸ್ ಇರೋದ್ರಿಂದ ರಜೆಗಳು ಒಂದಿನಾದರೂ ಈಚೆ ಹೋಗಿ ಟೈಮ್ ಸ್ಪೆಂಡ್ ಮಾಡಿ ಬರ್ತೀವಿ. ತುಂಬ ಲಾಂಗ್ ಅಲ್ಲ ಅಂತಂದ್ರೂ ತುಂಬ ಹತ್ತಿರದಲ್ಲೇ ಎಲ್ಲ ಹೋಗಿ ಬರ್ತೀವಿ. ಆ್ಯಂಡ್ ನಮ್ಮ ಪೆಟ್ ತುಂಬಾ ಗಲಾಟೆ ಮಾಡ್ತಾಯಿದೆ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ವೇಟ್ ಮಾ ಅಂದರೆ ಸ್ಟಾಪ್ ಮಾಡಿಬಿಟ್ಟು ಆ ನಂತರ ಮಾತಾಡ್ತಾ ಇದ್ದೀನಿ. ಆ್ಯಂಡ್ ಈ ಥರ ಇತ್ತು ಇವತ್ತಿನ ದಿನ. ಆ್ಯಂಡ್ ನಮ್ಮ ಮನೇಲಿ ಪನ್ನೀರ್ ಟಿಕ್ಕ ಮಾಡಿರೋ ವೀಡಿಯೋಸು ಡಿಲೀಟ್ ಆಗಿಬಿಟ್ಟಿದೆ, ಸೊ ಅದಕ್ಕೋಸ್ಕರ ಅದನ್ನ ಆ್ಯಡ್ ಮಾಡಿಲ್ಲ. ಸೊ ನೆಕ್ಸ್ಟ್ ಟೈಮ್ ಮಾಡುವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಅದರಲ್ಲೂ ಓವನಲ್ಲಿ ಸಾರಿ ಇದು ಇಂಡಕ್ಷನ್ ಸ್ಟೌವಲ್ಲಿ ಮಾಡಿರೋದು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಓಕೆ, ನೆಕ್ಸ್ಟ್ ಟೈಮ್ ಮತ್ತೆ ಸಿಗ್ತೀನಿ, ಮತ್ತೆ ವೀಡಿಯೋ ಜೊತೆ, ಬೇರೆ ವೀಡಿಯೋ ಜೊತೆ ಮತ್ತೆ ಸಿಗ್ತೀನಿ. Bye bye, take care, love you all.